Four are uh, world members continue and five are uh, new. बहुत तो करे करे समझे सकते हैं। हाँ सर। आमली टू इयर्स वंस के लाभ है इलेक्शन। इस टाइम इसे ट्वेंटी फाइव इलेक्शन है। वे इलेक्टेड फॉर ट्वेंटी फाइव टू ट्वेंटी सेवेन। एक्चुअली कमिटी मेंबर ऑल द ऑफिस डेर वाज़ अनानिमस, अनापोज़ डे इलेक्टेड। ये वाज़ इलेक्शन � फर्स्टर्ड अोस्ट आर् रतन कुमार वैस प्रेसिडेंट मिस्टर नंदकुमार आड्री सेटरी मिस्टर एच एंड कंटिन्स जॉन्ट से मनोद मनोदे प्लेयर इज एवलीफ प्लेयर गिरीश्वर प्रेजर यू कंटिन्स मेबरशिप टोटल टू थंड थ्री हंड्रेड मेबर्स फोर हंड्रेड फिफ्टी वॉज द नॉन्डेंट मेबर सिंस देर स्टडी अब्राड आर वर्किंग इन अब्राड रेग्युर मेबर अबउौट एट्ठ हंड्रेड नईट हंड्रेड फ्रैडे साटर्डे संडे हॉल वीक विवा बेसि बिलेट मैं बिलेट టు ప్రమోట్ ద గేమ్ వి నాట్ వి డోంట్ హవ్ ఎనీ ఫండ్స్ ఫోర్ ద గవర్నమెంట్ సెంట్రల్ గవర్నమెంట్ స్టేట్మెంట్ విల్ ఫార్ దట్ ఫెసిలిటీ హండ్రెడ్ పీపుల్ ఆర్ ద్యూ పీపుల్ ఆర్ వీక్లీ ఇంటర్నేషనల్ టూర్నమెంట్ బట్ ఎనీ डेफनेटली सर दिसंटर टूर्नमेंट विलर्सियन आफ इंडिया दु अल्ट गुस् बटअली फस्टूर्नमेंट बंदा दीच स्टेट ಕೋವಿಡ್ ಕ್ರೌಡ್ ಕಮ್ಮಿ ಆಗಿದೆ ಕ್ಲಬ್ ಕಮ್ಮಿ ಆಗಿದೆ ಎಂಟ್ರಿ ಟು ಬರೋಕ್ಕೆ ಬಟ್ ಅಪಾರ್ಟ್ ದ ರೆವಿನ್ಯೂ ಪಾರ್ಟ್ ಇಸ್ ನಾಟ್ ದಟ್ ಮೋರ್ ಮೋರ್ ಕಲ್ಚರಲ್ ಪ್ರೋಗ್ರಾಮ್ ಪ್ರೋಗ್ರಾಮ್ ಪ್ಲ್ಯಾನಿಂಗ್ ನಾನು ಓಪನ್ ಕಮ್ಮಿನ್ಯೂಸ್ ಸಿಕ್ಸ್ ಲ್ಯಾಕ್ ಫಾರ್ಟಿ ಟೂ ತೌಸಂಡ್ ಇನ್ಕ್ಲೂಡಿಂಗ್ ಟಿ ಸರ್ ಆನಂದ್ ಅಂತ ನಾನು ಆನಂದ ಕಾರ್ಯದರ್ಶಿ ಆಲ್ರೆಡಿ ಉತ್ಸವ ಮಾಡಿದ್ದೀವಿ ಈಗ ತಿರ್ಗಾ ಅನ್ನೋ ಆಗಿ ನಾನು ಎಲೆಕ್ಟ್ ಆಗಿದ್ದೀನಿ ಸೊ ನಮ್ಮ ಇಂಟೆನ್ಷನ್ ಏನಂದರೆ ನಮ್ಮ ಬಿಲೇಡ್ಸು ಮತ್ತು ಸ್ನೂಕರ್ ಗೇಮನ್ನ ಮುಂದಕ್ಕೆ ತೊಗೊಂಡು ಹೋಗಬೇಕು ಅಂತ ಒಂದು ಮತ್ತು ನಾವು ಇಲ್ಲಿ ನಮ್ಮ ರಾಜ್ಯದಲ್ಲಿ ನಾವು ಸುಮಾರು ವರ್ಲ್ಡ್ ಚಾಂಪಿಯನ್ಶಿಪ್ ಎಲ್ಲ ಕಂಡಕ್ಟ್ ಮಾಡಿದ್ದೀವಿ ಇದೇ ಇಲ್ಲಿ ಕೆ ಎಸ್ ಬಿ ಸಂಸ್ಥೆಯಲ್ಲಿ ಹಾಗೂ ಪ್ಲಸ್ ನಮ್ಮಲ್ಲಿ ಯಂಗ್ಸ್ಟರ್ಸು ಟಿ ಸಿ ಎ ಟ್ಯಾಲೆಂಟ್ ಕ್ಯಾಟಗರಿಲ್ಲೂ ಕೊಡ್ತೀವಿ ನಾವು ಅಂದರೆ ಯಾರು ಚೆನ್ನಾಗಿ ಆಡ್ತಾರೆ ಅವ್ರಿಗೆ ನಾವು ಒನ್ ಇಯರ್ ಮೆಂಬರ್ಶಿಪ್ ಕೊಡ್ತೀವಿ ಅವ್ರು ಬಂದು ಕಲಿಬೋದು ಕೋಚಿಂಗ್ ತೊಗೋಬೋದು ಮತ್ತು ಅಡ್ವಾನ್ಸ್ ಕೋಚಿಂಗ್ ಇದೆ ಪ್ಲಸ್ ನಮ್ಮ ಹಳೆ ಪ್ಲೇಯರ್ಸ್ ಏನಿದ್ದಾರೆ ಸೀನಿಯರ್ ಮೆಂಬರ್ಸ್ ಕ್ವಾಲಿಫೈಡ್ ಪ್ಲೇಯರ್ಸ್ ಅಂದರೆ ನ್ಯಾಷನಲ್ ಇರೋರು ಟಾಪ್ ಏಟಲ್ಲಿ ಇರೋರು ಅವ್ರ ಹತ್ರನೂ ಕೋಚಿಂಗ್ ತಗೊಂಡು ಅವ್ರು ಕಲಿಬೋದು ಚೆನ್ನಾಗಿದೆ ನಮ್ಮ ಸಂಸ್ಥೆ ಮಾಡ್ತಾಯಿದ್ದರು ಗೇಮ್ಗೋಸ್ಕರ ನಾವೇನು ಮಾಡೋಣ ಮಾಡ್ತೀವಿ ಏನೊಂದು ಮೆಸೇಜ್ ನ್ಯೂ ಜನ್ರೇಷನ್ ನ್ಯೂ ಜನ್ರೇಷನ್ಗೆ ಒಂದೊಂದು ಮೆಸೇಜ್ ಏನಂದರೆ ಕಾಲ್ ನಮ್ಮ ಈ ಬೆಂಗಳೂರಲ್ಲಿ ಎಷ್ಟು ಸ್ಕೂಲ್ ಇದೆ ಅಥವಾ ಕಾಲೇಜ್ ಏನಿದೆ ಸಫಾಯರ್ಸ್ ಇರ್ಬೋದು ಬಾಲ್ವಿನ್ಸ್ ಇರ್ಬೋದು ಏನೇ ಇರ್ಬೋದು ಅವ್ರು ಬೇರೆ ಕ್ರೀಡೆ ಮೇಲೆ ಸಹ ಇರ್ಬೋದು ಬಟ್ ನಾವು ನಮ್ಮ ಇದು ಏನಂದರೆ ಬಿಲೇಡ್ಸ್ ಕಲೀಲಿ ಅಂತ ಒಂದಿದೆ ನಾವು ನಮ್ಮ ಕೆ ಎಸ್ ಬಿ ವತಿಯಿಂದ ನಾವು ಟೇಬಲ್ ಕೊಟ್ಟಿದ್ದೀವಿ ಫ್ರೀ ಟೇಬಲ್ ಫ್ರೀ ಟೇಬಲ್ ಕೊಟ್ಟಿದ್ದೀವಿ ಸಫಾಸ್ ಮೌನ್ ಕಾರ್ಮನ್ ಕೊಟ್ಟಿದ್ದೀವಿ ಬಾಡರ್ಸ್ ಕೊಟ್ಟಿದ್ದೀವಿ ಪಿಶಪ್ ಕೊಟ್ಟಿದ್ದೀವಿ ಸರ್ ಬಿಲೇಡ್ಸ್ ಗೇಮೇ ತುಂಬ ರಾಯಲ್ ರಿಚ್ ಮ್ಯಾನ್ಸ್ ಗೇಮ್ ಅಂತ ಕರೀತಾರೆ ನಿಜ ಬಟ್ ಏನಂದರೆ ಈಗ ಈಗ ಈಗೆಲ್ಲರೂ ಜೆಂಟ್ಲ್ಮ್ಯಾನ್ ಗೇಮ್ ರಿಚ್ ಮ್ಯಾನ್ಸ್ ಗೇಮ್ ಅಂತ ಹೇಳ್ತಾರೆ ಬಟ್ ನಮಗೇನೇನು ಇಂಟೆನ್ಷನ್ ಅಂದರೆ ಈಚರ್ಸ್ ಜಾಸ್ತಿ ಬಂದಷ್ಟು ಬೇಗ ಚೆನ್ನಾಗಿ ಕಲೀಲಿ ಮುಂದಕ್ಕೆ ಬರಲಿ ಅಂತ ಆ್ಯಂಡ್ ನಮ್ಮಲ್ಲಿ ಇವಾಗ ಸ್ಟೇಟ್ ಚಾಂಪಿಯನ್ ಆದರೆ ನಮ್ಮಲ್ಲಿ ಒಂದು ಮೆಂಬರ್ಶಿಪ್ ಕೊಡ್ತೀವಿ ಅವ್ರಿಗೆ ಸ್ಟೇಟ್ ಅಸೋಸಿಯೇಷನ್ ಹಾಗಾಗಿ ಆಮೇಲೆ ಅವರೇನೋ ನ್ಯಾಷನಲ್ ಏನೋ ಅಚೀವ್ ಮಾಡಿದ್ರೆ ಬಿ ಎಸ್ ಎಫ್ ಐ ಅವ್ರು ಇರೋದ್ರಿಂದ ಅವರೂ ಇಂಡಿಯನ್ ಆಯಿಲ್ ಕಂಪ್ನಿಯವರು ಹೈಯರ್ ಮಾಡ್ತಾರೆ ರೈಲ್ವೇಸ್ ಅವರು ಹೈಯರ್ ಮಾಡ್ತಾರೆ ಸೊ ಹಂಗಾಗಿ ಅವ್ರಿಗೂ ಒಂದು ಉದ್ಯೋಗ ಸಿಗುತ್ತೆ ಅವ್ರಿಗೂ ಒಂದು ಎವ್ರಿ ಮಂತ್ ಸ್ಯಾಲ್ರಿನೂ ಇರುತ್ತೆ ಸ್ಪೋರ್ಟ್ಸ್ ಕೋಟಲ್ಲಿ ಫಿಫ್ಟೀನ್ ಟ್ವೆಂಟಿ ನ್ಯೂ ಜನ್ರೇಷನ್ ನ್ಯೂ ಜನ್ರೇಷನ್ಗೆ ಒಂದೇ ಒಂದು ಮೆಸೇಜ್ ಏನಂದರೆ ಆಲ್ ನಮ್ಮ ಈ ಬೆಂಗಳೂರಲ್ಲಿ ಎಷ್ಟು ಸ್ಕೂಲ್ ಇದೆ ಅಥವಾ ಕಾಲೇಜ್ ಏನಿದೆ ಸಫಾಯರ್ಸ್ ಇರ್ಬೋದು ಬಾಲ್ವಿನ್ಸ್ ಇರ್ಬೋದು ಏನೇ ಇರ್ಬೋದು ಅವ್ರು ಬೇರೆ ಕ್ರೀಡೆ ಮೇಲೆ ಉತ್ಸಾಹ ಇರ್ಬೋದು ಬಟ್ ನಾವು ನಮ್ಮ ಇದು ಏನಂದರೆ ಬಿಲೇಟ್ಸ್ ಕಲೀಲಿ ಅಂತ ಒಂದಿದೆ ನಾವು ನಮ್ಮ ಕೆ ಎಸ್ ಬಿ ವತಿಯಿಂದ ನಾವು ಟೇಬಲ್ ಕೊಟ್ಟಿದ್ದೀವಿ ಫ್ರೀ ಟೇಬಲ್ ಫ್ರೀ ಟೇಬಲ್ ಕೊಟ್ಟಿದ್ದೀವಿ ಸಫಾಯರ್ಸು ಮೌನ್ ಕಾರ್ಮನ್ ಕೊಟ್ಟಿದ್ದೀವಿ ಬಾಲ್ವಿನ್ಸ್ ಕೊಟ್ಟಿದ್ದೀವಿ ಪಿಶಪ್ ಕೊಟ್ಟಿದ್ದೀವಿ ಸರ್ ಬಿಲೆಟ್ಸ್ ಗೇಮೇ ತುಂಬ ರಾಯಲ್